ಮೊದಲನೇದಾಗಿ ದೊಡ್ಡವರ ಆಶೀರ್ವಾದ ತಗೊಳ್ಳೋಣ. ಯಾಕಂದ್ರೆ ಇವತ್ತು ಏನು ನಾವು ಇವತ್ತು P L D ಬ್ಯಾಂಕ್ಗೆ ಕ್ಯಾಂಡಿಡೇಟ್ ಆಗಿದ್ವಿ, ಕಾರಣಾಂತರಗಳಿಂದ ಆದಾಗನು ಇವತ್ತು ನಮ್ಮ ದೊಡ್ಡವರು ಎಂ ಆರ್ ಮುಳ್ಳಣ್ಣ ಆಗ್ಬೋದು, ಶ್ರೀನಿವಾಸ ರೆಡ್ಡಿ ಅಣ್ಣ ಆಗ್ಬೋದು, ಕಾಡಿನಲ್ಲಿ ನಮ್ಮ ನಮ್ಮ ಅಣ್ಣ ನಾಗರಾಜಣ್ಣ ಅವ್ರಾಗ್ಬೋದು, ಎಂ ಎಲ್ ಸಮೃದ್ಧಿ ಮಂಜಣ್ಣವ್ರಾಗ್ಬೋದು, ಇವತ್ತೆಲ್ಲ ನಮ್ಮ ಶಾಮಣ್ಣವರಾಗ್ಲಿ, ನಮ್ಮೆಲ್ಲ ಲೀಡರ್ಗಳು ಇವತ್ತು ನಿದ್ದೆ ಇಲ್ದಿರ ನಮ್ಗೆ ಏನ್ ಕೆಲಸ ಎಲ್ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಈ ಸ್ಥಾನಕ್ಕೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಒಂದು P L D ಬ್ಯಾಂಕ್ಗೆ ಒಂದು ನಿರ್ದೇಶಕರಾಗಿ ಒಂದು ಯುವಕರಾಗಿ ಹೋಗ್ತಾ ಇದೀವಿ. ಯಾಕಂದ್ರೆ ಇವತ್ತು ಇದೇ ದಿನ ನಾವು ಒಂದು ಕಾಡೇನಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನನಗೆ ಅದೇ ರೀತಿ ಇನ್ನೊಂದು ಉಪಾಧ್ಯಕ್ಷ ಸ್ಥಾನನೂ ಕೊಟ್ಟಿದ್ರು. ಈಗ ನಾನು ಪ್ರೆಸೆಂಟ್ ಗ್ರಾಮ ಬೈರಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಅನುಭವನೂ ಇದೆ. ಅದೇ ರೀತಿಯಾಗಿ ನಮ್ಮ P L D bank ಅಲ್ಲಿ ಇವತ್ತಿನವರೆಗೂ ಅದೇನ್ ಬದಲಾವಣೆ ಇದೆಯೋ, ನಾವೇನ್ ಯುವಕರು ಸೇರ್ಕೊಂಡಿದೀವಿ, ನಮ್ಮೆಲ್ಲ ಲೀಡರ್ಗಳ ಜೊತೆ ಸಹಕಾರದಿಂದ ಅವ್ರು ಏನ್ ಹೇಳ್ತಾರೋ ಚಾಚು ತಪ್ಪದೆ ಅವನ್ನೆಲ್ಲ ಕೆಲಸಗಳು ಮಾಡ್ಕೊಂಡು ಇವತ್ತು P L D bank ನ ಇನ್ನೂ ಎತ್ತರಕ್ಕೆ ಬೆಳೆಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊಂತಾ ಇದೀವಿ. ಅದೇ ರೀತಿ ಇವತ್ತಿನ ದಿನ ಏನು ನಮಗೆ ಈ ಕ್ಷೇತ್ರದಲ್ಲಿ ಬೈರಕೂರು ಬೈರಕೂರು ಕ್ಷೇತ್ರ ಮತ್ತು ಹೆಬ್ಣಿ ಕ್ಷೇತ್ರದಲ್ಲಿ ಈ ಜಯವನ್ನು ತಂದುಕೊಟ್ಟ ಎಲ್ಲ ಪ- ಎಲ್ಲ ನನ್ನ ಆ ಎರಡು ಕ್ಷೇತ್ರಗಳ ಜನ ಜನತೆಗೆ ಮೊದಲನೇದಾಗಿ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನ ಏನು ನಾ- ನಮ್ಮ ಸ್ಥಾನ ಅಲ್ಲಿ ಇರ್ಲಿಲ್ಲ. ಯಾಕೆ P L D bank ಅಲ್ಲಿ ನಮ್ದು ಐದು ವರ್ಷದಲ್ಲಿ ಒಂದು ಸ್ಥಾನ ಇಲ್ಲ ಎರಡು ಸ್ಥಾನ ಏನೋ ಇದ್ದಂಗಿತ್ತು. ಅದೇ ರೀತಿ ಇವತ್ತು ನಾವು ಏಳು ಸ್ಥಾನಕ್ಕೆ ಹೋಗಿದೀವಿ. ನಾವು ಸುಮ್ನೆ ಮನೆಯಲ್ಲಿ ಕುತ್ಕೊಂಡಿದ್ರೆ ಯಾವ್ದು ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದೇ ನಿದರ್ಶನ ಆಗುತ್ತೆ. ಮುಂದೆ ಬರ್ತಾ ಇರುವಂತ ಜೆಡ್ ಪಿ ಟಿ ಪಿ ಎಲೆಕ್ಷನ್ಗೆ ಇದು ದಿಕ್ಸೂಚಿ ತರ ಇದೆ ಇದು. ಅದೇ ರೀತಿಯಾಗಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಪತ್ರಕರ್ತ ಮಿತ್ರರಾಗ್ಬೋದು, ಎಲ್ಲರ ಸಹಕಾರದಿಂದ ನಾವು ನಮ್ಮ P L D bank ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಚೆನ್ನಾಗಿ ಅಂತ ಹೇಳ್ತಾ, ಇವತ್ತಿನ ದಿನ ಎಲ್ಲರೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂತ ಎಲ್ಲರಿಗೂ ವಂದಿಸುತ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.